Hi friends, welcome to my channel. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಹಾಗೆ ಚಾನಲ್ ನೋಡೋದ್ರಿಂದ ನಮಗೂ ಬೇಜಾರಾಗ ಬೇಜಾರಾಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ನೋಡೋದ್ರಿಂದ ನಮಗೂ ವೀಡಿಯೋಸ್ ಮಾಡಬೇಕಂತ ಒಂಥರ ಎನ್ಕರೇಜ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋನ ಲಾಸ್ಟ್ವರೆಗೂ ನೋಡಿ. ನಾನು ನನ್ನ ಫ್ರೆಂಡ್ ಮೀಟಾಗಿರ್ತೀವಿ. ಮಳೆ ಬರ್ತಿರುತ್ತೆ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ಹಾಗೆ ಯಾರೋ ಲಾಂಗ್ ಡ್ರೈವ್ ಟ್ರಿಪ್ ಹೋಗ್ತಿರ್ತಾರೆ, ನಾವು ಅವ್ರ ಜೊತೆ ಜಾಯ್ನ್ ಆಗ್ತೀವಿ. ನಾವಿವತ್ತು ಕೆ ಆರ್ ಪೇಟೆ ರೂಟ್ ಹೋಗ್ತಿದ್ದೀವಿ. ತುಂಬಾ ಚೆನ್ನಾಗಿದೆ. ಆ ವೆದರಿಗೆ, ಆ ನೇಚರಿಗೆ, ಆ ಮಳೆ ಸೋನೆಗೆ ತುಂಬ ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಅಲ್ಲೆಲ್ಲ ಬರೀ ಭತ್ತದ ಭತ್ತದ ಮೀನ್ಸ್ ಭತ್ತ ಬೆಳೀತಾರೆ ಅಲ್ಲೆಲ್ಲ. ಹಂಗಾಗಿ ತುಂಬಾ ನೋಡೋಕ್ಕಂತೂ ಪೀಸ್ಫುಲ್ ಆಗಿರುತ್ತೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಎಷ್ಟು ಗ್ರೀನರಿ ಇದೆ ಅಂದರೆ ಅಷ್ಟು ಗ್ರೀನರಿ ಇದೆ ಆ್ಯಂಡ್ ತುಂಬ ತುಂಬ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ಭತ್ತದ ಪೈರೆಲ್ಲ ಬಂದಿದೆ, ಭತ್ತ ಕುಯ್ಬೇಕನ್ಸುತ್ತೆ ಅಲ್ಲೆಲ್ಲ. ಆ್ಯಂಡ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ವೆದರಿಗೆ, ಆ ಮಳೆಗೆ ವಾವ್ ವಾವ್, ತುಂಬಾ ಚೆನ್ನಾಗಿದೆ. ಕಾರಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೋಡ್ತಿದ್ದೀರಲ್ಲ ನೀರು. ನಾವಿವತ್ತು ತ್ರಿವೇಣಿ ಸಂಗಮಕ್ಕೆ ಹೋಗ್ತಿದ್ದೀವಿ. ತ್ರಿವೇಣಿ ಸಂಗಮ ಶ್ರೀರಂಗಪಟ್ಟಣ ಆ್ಯಂಡ್ ಕೆ ಆರ್ ಪೇಟೆಗೂ ಹತ್ರ ಆಗುತ್ತೆ, ಶ್ರೀರಂಗಪಟ್ಟಣಕ್ಕೂ ಹತ್ರ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ಅಲ್ಲಿರೋರೆಲ್ಲ ಆಲ್ರೆಡಿ ನೋಡಿದ್ರು ಎಷ್ಟೊಂದು ಸತಿ. ನೋಡ್ತಿದ್ದೀರಲ್ಲ, ಈ ತ್ರಿವೇಣಿ ಸಂಗಮ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಈ ಸಲ ನೀರಂತೂ ತುಂಬ ತುಂಬಾ ಇದೆ ನೀರು. ಫಸ್ಟೆಲ್ಲ ಅವ್ರು ಹೇಳ್ತಿದ್ರು ನೀರೆಲ್ಲ ಇಷ್ಟಿರ್ಲಿ ಇರ್ತಿರ್ಲಿಲ್ಲ, ನೀರಿಲ್ಲ ಅಂದರೆ ನೋಡೋಕೆ ಚೆಂದ ಇರಲ್ಲ ಅಂತ. ನಾವು ನಿಂತಿದ್ವಲ್ಲ ಅಲ್ಲಿಗೆ ಬರ್ತಿತ್ತು ಕಾಲತ್ರಕ್ಕೆಲ್ಲ ನೀರು, ಅಷ್ಟು ಚೆನ್ನಾಗಿತ್ತು ನೀರು. ಎಲ್ಲಿವರೆಗೂ ಇದೆ ನೋಡಿ ನೀರು, ಅಲ್ಲಿಂದ ಇಲ್ಲಿವರೆಗೂ ಇದೆ ನೀರು. ಆ್ಯಂಡ್ ತುಂಬ ಚೆನ್ನಾಗಿದೆ. ಅಲ್ಲ ಹಂಗೆ ನೋಡಿದ್ರೆ ಅದು ಸರೌಂಡಿಂಗ್ ನೋಡಿದ್ರಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಳೆ ಸ್ವಲ್ಪ ಕಮ್ಮಿ ಆಗಿತ್ತು, ಹಾಗಾಗಿ ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ಎಷ್ಟು ಸಖತ್ತಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಈ ನೀರು. ಆ ಮಧ್ಯದಲ್ಲಿ ಒಂದು ಮಧ್ಯದಲ್ಲಿ ಹಾಗೆ ಒಂದು ದೇವಸ್ಥಾನ ಇದೆ, ಮಲೆ ಮಹದೇಶ್ವರ ದೇವಸ್ಥಾನ ಅಂತ. ಅದು ಅಷ್ಟೇ, ಅದೇನು ಗೊತ್ತಾ, ಅದು ಹೆಂಗೆ ಕಾಣಿಸುತ್ತೆ ಅಂದರೆ ಆ ಮಲೆ ಮಹದೇಶ್ವರ ದೇವಸ್ಥಾನ ಸುತ್ತಲೂ ನೀರಿದ್ದು ಮಧ್ಯದಲ್ಲಿ ದೇವಸ್ಥಾನ ಇರುತ್ತಲ್ಲ ಆ ಥರ ಇದೆ, ಆ ಥರನೇ ಇರೋದದು. ಅದು ತುಂಬ ಚೆನ್ನಾಗಿದೆ. ನಾನು ಈ ದೇವಸ್ಥಾನ, ಈ ವಾಟರು ಎಲ್ಲ ಇವತ್ತೇ ಅವತ್ತೇ ಫ ಇವತ್ತೇ ಫಸ್ಟ್ ನೋಡ್ತಿರೋದು. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಅದರಲ್ಲೂ ಈ ಥರ ಸೋನೆ ಎಲ್ಲ ಬರಬೇಕಿದ್ರೆ ಇದೆಲ್ಲ ಫುಲ್ ಗ್ರೀನರಿ ಆಗಿರುತ್ತೆ, ಎಂಜಾಯ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಒಳಗಡೆ ಹೋಗಿದ್ದೀವಿ ನಾವು. ಅಲ್ಲಿ ಇನ್ನೂ ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಅದು ಏನೇನೋ ಡಿಸೈನ್ ಮಾಡಿ ಎಲ್ಲ ಮಾಡ್ತಿದ್ದಾರೆ ದೇವಸ್ಥಾನ ಎಲ್ಲ. ನೋಡಿದ್ರೆ ಅಲ್ಲಿ ದೇವಸ್ಥಾನ ಇನ್ನೊಂದು ಸ್ವಲ್ಪ ಹಂಗೆ ನಡ್ಕೊಂಡು ಹೋದರೆ ನೀರಿದೆ. ಅಲ್ಲಿ ನೀರು ನೀರಂತೂ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನೋಡ್ತಿದ್ದೀರಲ್ಲ, ಹಾಗೆ ನಾವು ಕಾಲೆಲ್ಲ ಕೆಳಗೆ ಹಾಕ್ಕೊಂಡು ನೀರಲ್ಲಿ ಎಂಜಾಯ್ ಮಾಡಿದ್ವಿ. ನೋಡಿ ಎಷ್ಟು ಹತ್ರ ಇದೆ ನೀರು ಅಂತ. ನಾವು ಕೂತಿರೋದತ್ರನೇ ನೀರು ಬಂದು ಥಕ್ಕಂತ ಹೊಡೆಯುತ್ತೆ, ಅಷ್ಟು ನೀರಿದೆ ಇದು. ಒಂದೊಂದು ಟೈಮು ದೇವಸ್ಥಾನದ ಮೇಲ್ವರೆಗೂ ನೀರು ಬರುತ್ತಂತೆ, ನಾನು ಕೇಳಿದ್ದೀನಿ. ಆ್ಯಂಡ್ ಅದರಲ್ಲಿ ಮೂರು ನದಿಗಳು ಸೇರ್ಕೊಳ್ಳುತ್ತೆ.
ಆ್ಯಂಡ್ ಅದರಲ್ಲಿ ಮೂರು ನದಿಗಳು ಸೇರ್ಕೊಳ್ಳುತ್ತೆ. ಒಂದು ಕಾವೇರಿ, ಇನ್ನೊಂದು ಲೋಕಪಾವನಿ, ಇನ್ನೊಂದು ಹೇಮಾವತಿ. ಮೂರು ಸಂಗಮ ಆಗದೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಅಲ್ಲಿ ಮೂರು ನದಿನೂ ತ್ರಿವೇಣಿ ಸಂಗಮ ಆಗುತ್ತೆ. ನೋಡ್ತಿದ್ದೀರಲ್ಲ, ದೇವಸ್ಥಾನ ಅಂತೂ ಒಳಗಡೆ ಈ ಥರ ಇದೆ ನೋಡಿ. ನಾರಾಯಣಗೌಡರು, ಸಿದ್ದರಾಮಯ್ಯ, ಆಮೇಲೆ ವೀರೇಂದ್ರ ಹೆಗ್ಡೆ ಅವರು ಎಲ್ಲ ಬಂದಿದ್ದಾರೆ ಇಲ್ಲಿಗೆ. ಈ ತ್ರಿವೇಣಿ ಸಂಗಮ ಆಗುತ್ತಲ್ಲ, ಅವಾಗ ಒಂದ್ಸಲಿ ಇದು ಜಾತ್ರೆನೇ ನಡೆದಿತ್ತು ದೊಡ್ಡದಾಗಿ. I think corona ಮುಗಿದ್ಮೇಲೆ ಅನಿಸುತ್ತೆ, ಆವಾಗ ಈ ಜಾತ್ರೆ ನಡೆದಿತ್ತು ನೋಡಿ. ದೇವಸ್ಥಾನ ಕೆಳಗೆ ಈಶ್ವರ, ಮೇಲೆ ಮಲೆ ಮಹದೇಶ್ವರ, ಆ ಥರ ಇದೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೂರು ನದಿಗಳು ಹೇಳಿದ್ನಲ್ಲ, ಕಾವೇರಿ, ಹೇಮಾವತಿ, ಲೋಕಪಾವನಿ ಅಂತ ಮೂರು ಬಂದು ಇಲ್ಲಿ ಜಾಯಿನ್ ಆಗ್ತವಂತೆ. ಅದಕ್ಕೆ ತ್ರಿವೇಣಿ ಸಂಗಮ, ಇಲ್ಲಿ ಸಂಗಮ ಆಗೋದಂತೆ. ಆ್ಯಂಡ್ ಅಲ್ಲಿ ಬೋಟಿಂಗು ಬೋಟಿಂಗ್ ಮೀನ್ಸ್ ದೋಣಿಲಿ ಹೋಗೋದು ಇದೆ. ತುಂಬಾ ಚೆನ್ನಾಗಿದೆ ದೋಣಿಲಿ ಹೋಗೋದಂತೂ. ಅದಂತೂ ಮಸ್ತ್ ಎಂಜಾಯ್ ಮಾಡಿದ್ವಿ ನಾವು. ಲಾಸ್ಟ್ವರೆಗೂ ಎಂಡ್ವರೆಗೂ ಆ ತಾತ ಕರ್ಕೊಂಡೋಗಿ ಅಲ್ಲಿ ಬ್ಯಾಲೆನ್ಸಿಂಗ್ ಆಗಬೇಕಲ್ವಾ, ಅದಕ್ಕೆ ಸೊ ಬ್ಯಾಲೆನ್ಸಿಂಗ್ ಮಾಡ್ಬೇಕು ಅವರು. ಐದು ಜನ ಇದ್ವಿ ನಾವು. ಆಮೇಲೆ ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿಕೊಂಡು ಹೋದ್ವಿ, ಸೂಪರಾಗಿತ್ತು. ಆ್ಯಂಡ್ ಆ ತಾತ ಅಂತೂ ತುಂಬಾ ಚೆನ್ನಾಗಿ ಕರ್ಕೊಂಡೋಗಿ ಕರ್ಕೊಬಂದರು. ಆ್ಯಂಡ್ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಅಲ್ಲಿ ಎಂಜಾಯ್ ಮಾಡೋಕ್ಕೆ. ಅದು ಲಾಸ್ಟ್ವರೆಗೂ ಅಲ್ಲಿ ನೀರು ತುಂಬ ಇದೆಯಲ್ಲ, ಅವರು ತುಂಬ ಎಂಡ್ವರೆಗೂ ಹೋಗಲಿಲ್ಲ, ಮಧ್ಯದವರೆಗೂ ಕರ್ಕೊಬಿಟ್ಟು ಅಲ್ಲಿ ಸರೌಂಡ್ ಮಾಡಿಸ್ಬಿಟ್ಟು ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ರು. ನಾನು ಕ್ಯಾಮ್ರಾ ಇಟ್ಕೊಂಡಷ್ಟು ಭಯ ಆಗುತ್ತೆ, ನೀರೊಳಗಡೆ ಬಿದ್ದೋಗ್ಬಿಟ್ರೆ ಕ್ಯಾಮ್ರಾ ಅಂತ ಓಕೆ ಓಕೆ ಥರ ವೀಡಿಯೋ ಮಾಡಿದೆ, ಭಯದಲ್ಲೇ ಮಾಡಿದೆ. ಆಮೇಲೆ ಬಿದ್ದೋಗ್ಬಿಟ್ರೆ ಅದು ಫಸ್ಟೇ ಬ್ಯಾಲೆನ್ಸಿಂಗ್ ಇರಲ್ಲ, ನೀರು ಜಾಸ್ತಿ ಇದೆ. ಆಮೇಲೆ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ಸಿಂಪಲಾಗೇ ಮಾಡಿದೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನೀರಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಅಷ್ಟು ಒಂಥರ ಏನೋ ಒಂಥರ ಇಷ್ಟೊಂದು ಚೆನ್ನಾಗಿದೆಯಲ್ಲ ಅಂತ. ಆ್ಯಂಡ್ ಅಲ್ಲಿ ಮಧ್ಯದಲ್ಲಿ ಕರ್ಕೊ ಹೋಗ್ಬಿಟ್ಟು ಆ ತಾತ ಫುಲ್ಲು ರೌಂಡ್ ಓಡಿಸಿದ್ರು, ಅದು ಅಷ್ಟೇ ಮಸ್ತು ಮಜಾ ಇತ್ತು. ಈ ಥರ ಹೋಗಿ ನಾನು ದೋಣಿಲಿ ಹೋಗೇ ಎಷ್ಟೊಂದು ದಿವಸ ಆಗಿತ್ತು. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಅಷ್ಟು ಚೆನ್ನಾಗಿತ್ತು ದೋಣಿಲಿ ಹೋಗಿ ಎಂಜಾಯ್ ಮಾಡೋದು. ನೀರೆಲ್ಲ ನೀರಲ್ಲಿ ಮೇಲೆ ನೀರು ಬರ್ತಿರುತ್ತೆ, ಕೆಳಗಡೆ ನೀರಲ್ಲಿ ಆಟಾಡೋದು. ನಿಜವಾಗ್ಲೂ ಮಳೇಲಿ ಈ ಥರ ನೀರಲ್ಲಿ ಆಟಾಡಿ
ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ ಎಲ್ಲರೂ. ಆಮೇಲೆ ಎಲ್ಲ ಮುಗೀತು, ನಾವು ಹೋದ್ವಿ. ಆಮೇಲೆ ಅಲ್ಲಿ ಬೋಟಿಂಗ್ ಹತ್ರ ಹೋಗ್ಬೇಕಾದ್ರಂತೂ ಎಲ್ಲ ಇಳಿದ್ಮೇಲೆ ಬ್ಯಾಲೆನ್ಸಿಂಗ್ ತಪ್ಪೋಗ್ಬಿಡುತ್ತೆ, ನಿಧಾನಕ್ಕೆ ಇಳಿಬೇಕು ಅಂತ ತುಂಬ ಚೆನ್ನಾಗಿತ್ತು. ಅಲ್ಲೂ ನಾವು ಎಂಜಾಯ್ ಮಾಡಿದ್ವಿ. ನೋಡಿ, ಅಷ್ಟು ದೂರದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಅವರು ಎಂಡ್ವರೆಗೂ ಏನು ಕರ್ಕೊಂಡು ಹೋಗಲಿಲ್ಲ, ಮಧ್ಯಕ್ಕೆ ಕರ್ಕೊಂಡು ಹೋದರು ಅಷ್ಟೇ. ಬಟ್ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಆ ಜಾಗನ ಅಷ್ಟು. ಇದು ಏನಿದ್ರೂ ನೀರಿರುತ್ತಲ್ಲ, ನೀರಿದ್ದಾಗ ಈ ಜಾಗನ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತಂತೆ. ನೀರಿರುತ್ತಲ್ಲ ಆವಾಗ, ನೀರೆಲ್ಲ ಮುಳುಗೋ ನೀರಿಲ್ಲದೆ ಹೋದಾಗ ಹೋದರೆ ಏನೋ ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ. ನೀರಿದ್ದಾಗ ಹೋದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡು, ನನಗೆ ಬ್ಯಾಲೆನ್ಸ್ ತಪ್ತಿದೆ, ಹಾಗೆ ಡಬ್ ಡಬ್ ಅಂತ ಬೀಳ್ತಿದ್ದೀನಿ. ಒಂದೇ ಅಲ್ಲ, ದೋಣಿ ಸುಮ್ಮನೆ ನೀರೊಳಗೆ ನಿಂತ್ಕೊಂಡ್ರೆ ಸುಮ್ಮನೆ ಸೀದಾ ಹೋಗುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ ಈ ಥರ ದೋಣಿ ಎಕ್ಸ್ಪೀರಿಯನ್ಸ್ ಎಲ್ಲ. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ, ಎಲ್ಲ ಎಂಜಾಯ್ ಮಾಡಿಕೊಂಡು ಎಲ್ಲ ನೋಡಿಕೊಂಡು, ಆ ಗ್ರೀನರಿ ಮತ್ತು ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು. ಆ ತ್ರಿವೇಣಿ ಸಂಗಮ ಎಲ್ಲ ನೋಡಿಕೊಂಡು, ಅಲ್ಲೇನೇನಿದೆ ಎಲ್ಲ ನೋಡಿಕೊಂಡು ಹೊರಟ್ವಿ ನಾವು. ನೋಡಿ, ಅದು ಬ್ಯಾಕ್ ವಾಟರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಹೋಗ್ತಿರೋ ಪ್ಲೇಸಲ್ಲೂ ಆ ವಾಟರ್ ಕಾಣಿಸ್ತಿದೆ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆಲ್ಲ. ಆ್ಯಂಡ್ ಎಂಜಾಯ್ ಕೂಡ ಮಾಡಿದ್ವಿ. ಹಾಗೆ ಬ್ಯಾಕ್ ಆನ್ ಬ್ಯಾಕಲ್ಲಿ ಮೀನ್ಸ್ ತ್ರಿವೇಣಿ ಸಂಗಮ ಇದೆಯಲ್ಲ, ಆ ಬ್ಯಾಕಲ್ಲಿ ಹೋದ್ರಂತೂ ಆ ದೇವಸ್ಥಾನ ಕಾಣಿಸುತ್ತೆ. ಅದಕ್ಕೆ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬ್ಯಾಕ್ ಸೈಡು ಅಲ್ಲಿ ನೋಡ್ತಿದ್ದೀರಲ್ಲ, ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಅಲ್ಲಿ ಇದು ಕಾಲ್ದಾರಿ, ಅಲ್ಲೊಂದು ಬ್ಯಾಕ್ ಸೈಡಲ್ಲಿ ದೇವಸ್ಥಾನ ಚೆನ್ನಾಗಿ ಕಾಣಿಸುತ್ತೆ ಅಂದರು. ಅದಕ್ಕೆ ನೋಡ್ಕೊಂಡು ಹೋಗಿ ನೋಡೋಣ ನೋಡ್ಕೊಂಡು ಹೋಗೋಣ, ಇಷ್ಟು ದೂರ ಬಂದಿದ್ದೀವಿ ಅಂದ್ಕೊಂಡೆ. ನೋಡಿ, ಅಲ್ಲಿ ಕಾಣಿಸ್ತಿದೆ ದೇವಸ್ಥಾನ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ದೇವಸ್ಥಾನ ಆಲ್ಮೋಸ್ಟ್ ಚೆನ್ನಾಗಿ ಕಾಣಿಸುತ್ತೆ. ಆ ನೀರಿಂದ ಮಧ್ಯದಲ್ಲಿ ದೇವಸ್ಥಾನ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿಂದ ನಾವು ಹೊರಟ್ವಿ ಭೂವರನಾಥ ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಎಲ್ಲ ರೀಲ್ಸಲ್ಲಿ ಯೂಟ್ಯೂಬಲ್ಲಿ ನೋಡಿರ್ತೀರ ಆ ದೇವಸ್ಥಾನನ. ನಾನು ನೋಡಿರಲಿಲ್ಲ, ಹಾಗೆ ಹೊರಟ್ವಿ ನೋಡ್ಕೊ ಅಲ್ಲೇ ಬಂದ್ವಲ್ಲ, ಅಲ್ಲಿಗೆ ನಿಯರ್ ಇರುತ್ತೆ ಅಂತ ಹೊರಟ್ವಿ. ಅಲ್ಲಿ ನೋಡಿದ್ರೆ ಕೆ ಆರ್ ಪೇಟೆಲಿ ಆನೆಗಳು ಬಂದಿದೆ ಅಂತಿದ್ರಲ್ಲ ನ್ಯೂಸಲ್ಲೆಲ್ಲ. ನಾವು ಹೋಗಿದ್ದ ದಿವಸನೇ ಆನೆಗಳಿದ್ವು ಅಲ್ಲಿ. ನಾನು ಆನೆ ಅಷ್ಟು ನೀಟಾಗಿ ತೋರ್ಸೋಕ್ಕಾಗಲಿಲ್ಲ, ನನ್ನ ಕಣ್ಣಿಗೆ ಅಷ್ಟು ಕಾಣಿಸ್ಲಿಲ್ಲ ಅದು ಆನೆಗಳು. ಹಾಗೆ ನೋಡಿಕೊಂಡು ಅಲ್ಲಿ ನೋಡಿ ನನ್ನ ಫ್ರೆಂಡ್ಸ್ ಎಲ್ಲ ತೋರಿಸ್ತಿದ್ದಾರೆ, ಅಲ್ಲಿದ್ದಾವೆ ನೋಡು, ಅಲ್ಲಿದ್ದಾವೆ ನೋಡು ಅಂತ. ನನಗಂತೂ ಕಾಣಿಸ್ಲಿಲ್ಲ, ಎಲ್ಲರಿಗೂ ಕಾಣಿಸ್ತು. ಆಮೇಲೆ ನಾವು ಆ ದೇವಸ್ಥಾನದ ಹತ್ರ ಹೋದ್ವಿ.
ಅವಾಗೆಲ್ಲ ಫುಲ್ಲು ಇಲ್ಲಿಲ್ಲೇ ಸಣ್ಣ ಸಂದಿಲೆಲ್ಲ ನುಗ್ಬೋದಿತ್ತಂತೆ. ಇವಾಗಂತೂ ಫುಲ್ ಕನ್ಸ್ಟ್ರಕ್ಟ್ ನಡೀತಿದೆ. ಮೀನ್ಸ್ ವೇಣುಗೋಪಾಲ ದೇವಸ್ಥಾನ ಇದೆಯಲ್ಲ, ಆ ಥರ ಮಾಡೋಕ್ಕೆ ನೋಡ್ತಿದಾರಂತೆ. ಫುಲ್ ಸಖತ್ತಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಅದೆಲ್ಲ ಮುಗಿದ್ಮೇಲೆ ಒಂದ್ಸಲ ನಾನು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ನಾವು ಹೋದ್ವಿ, ದೇವಸ್ಥಾನ ಕ್ಲೋಸ್ ಆಗಿತ್ತು. ನಾವು ಹೋದಾಗೆಲ್ಲ ಆಲ್ಮೋಸ್ಟ್ ಆಫ್ಟರ್ನೂನ್ ಹೋಗ್ತೀವಲ್ವ, ದೇವಸ್ಥಾನ ಕ್ಲೋಸ್ ಆಗಿರುತ್ತೆ. ಆ್ಯಂಡ್ ಈ ದೇವಸ್ಥಾನದ ಪವರ್ ಪವರ್ ಏನು ಅಂದರೆ, ನಾವು ಇವಾಗ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀವಿ, ಮನೆ ಕಟ್ಟೋಕ್ಕೆ ನಮ್ಗೆ ಆಗ್ತಿರ್ಲಿಲ್ಲ, ಆಗ್ತಾಯಿಲ್ಲ, ಮೀನ್ಸ್ ದುಡ್ಡು ಒದಗ್ತಿಲ್ಲ ಅಂದರೆ ಇಲ್ಲಿ ಬಂದ್ಬಿಟ್ಟು ಇಟ್ಕೆ ಮರಳು ಎಲ್ಲ ತಗೊಬಂದು ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ಮನೆ ಬೇಗ ಕಟ್ಟಾಗುತ್ತೆ ಅಂತೆ. ಹಾಗೆ ದೇವಸ್ಥಾನ ಕ್ಲೋಸ್ ಆಗಿತ್ತಲ್ಲ, ಊಟ ಮಾಡ್ಕೊಬರೋಣ ಅಂತ ಹೋದ್ವಿ. ಊಟ ಮಾಡ್ಕೊಬಂದ್ವಿ. ಊಟನೂ ಚೆನ್ನಾಗಿತ್ತು. ಎಲ್ಲ ಊಟ ಎಲ್ಲ ತಿನ್ಕೊಂಡು ಬಂದ್ವಿ. ಆಮೇಲೆ ನೋಡಿ ಇಲ್ಲೊಬ್ಬರು ಕಲ್ಲು ಕಟ್ತಿದ್ದಾರೆ, ಎಷ್ಟು ಚೆನ್ನಾಗಿ ಕಲ್ಲು ಕಟ್ತಿದ್ದಾರೆ. ಇವ್ರು ಏನಾದರೂ ಅಂದ್ಕೊಂಡು ಈ ಥರ ಕಲ್ಲು ಕಟ್ಟಿದ್ರೆ ಒಳ್ಳೇದಾಗುತ್ತಂತೆ. ಹಾಗೆ ಅಣ್ಣ ಕಲ್ಲು ಕಟ್ಟಾದಮೇಲೆ ನಾವು ದೇವಸ್ಥಾನ ಓಪನ್ ಆಗ್ತಿತ್ತು, ಬಟ್ ತುಂಬ ರಶ್ ಇತ್ತು.
ಆ ಅಣ್ಣ ಇವಾಗ ಬರ್ತಾನೆ.
ಒಳಗಡೆ ಹೋದ್ವಿ, ಬಟ್ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಅವರು ನಮ್ಮನ್ನ. ನಾನು ಅಲ್ಲೇ ವೀಡಿಯೋ ಮಾಡಿಕೊಂಡೆ. ಇಷ್ಟೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.